ಪೊಲೀಸರು ಸರಿಯಾಗಿ ಹೊಡೆದಿದ್ರು ಅಂತೇಳಿ ಕೇಳ್ಪಟ್ಟೆ.
ಹಾಂ, ಅದು ಮೊದಲೇ ಫಸ್ಟಿಗೆ.
ಎಂತ ಸೇರಿದಾಗ,
ಹಾಂ, ಸೇರುವಾಗ.
ನಕ್ಸಲ್ ಪಡೆಗೆ ಸೇರಿದಾಗ.
ಹಾಂ.
ಹೊಸದಾಗಿ ನಿರ್ಮಾಣವಾಗ್ತಾ ಇರುವಂತಹ ವಿಕ್ರಮ್ ಗೌಡರ ಮನೆ.
ನಾನು ಹೇಳಿದ್ದೆ, ಮತ್ತೆ ಗೊತ್ತಾದ ಮೇಲೆ ಹಾಗೆಲ್ಲ ಹೋಗಬೇಡ ನೀನು ಸುಮ್ಮನೆ.
ನಕ್ಸಲ್ ಅನ್ನುವಂಥದ್ದು ಇವರ ಉದ್ಯೋಗ ಅಲ್ಲ. ಏನ್ ಲಾಭ ಇದೆ ನಕ್ಸಲೇಟ್ ಆದ್ರೆ? ಏನ್ ಲಾಭ ಇದೆ? ಪ್ರಾಣ ಹೋಗುತ್ತೆ ಅಂತೇಳಿ ಗೊತ್ತೇ ಇದೆ ರೀ. ಎನ್ಕೌಂಟರ್ಗೆ ಬಲಿಯಾದಂತಹ ವಿಕ್ರಮ್ ಗೌಡ ಅವರ ದೇಹ ಸುಟ್ಟು ಬೂದಿಯಾಗಿದೆ. ಉಳಿದಿರುವಂಥದ್ದು ಬರೀ ಬೂದಿ ಮಾತ್ರ. 20 ವರ್ಷದಿಂದ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ರು ಗೌಡ ಬೇಕು ಅನ್ನುವಂಥ ವಿಚಾರದಲ್ಲಿ. ಸೊ ಬದುಕು ಅನ್ನುವಂಥದ್ದು ಇಷ್ಟೇ, ಸಂವಿಧಾನವನ್ನು ನಾವು ಫಾಲೋ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಅಂತ ಹೇಳಿದ್ರೆ ಸಂವಿಧಾನದ ಅಡಿಯಲ್ಲಿ ಏನೆಲ್ಲ ಮಾಡೋಕ್ಕಾಗುತ್ತೆ ಅದನ್ನು ನಾವು ಮಾಡ್ಬೋದು, ಸಂವಿಧಾನವನ್ನು ಮೀರಿ ನಾವು ಹೋಗಬಾರ್ದು ಅನ್ನುವಂಥ ವಿಚಾರದಲ್ಲಿ ವಿಕ್ರಮ್ ಗೌಡ ರೋಷ ಇತ್ತು, ಕೋಪ ಇತ್ತು, ಎಲ್ಲನೂ ಇತ್ತು ವಿಕ್ರಮ್ ಗೌಡನ ಹತ್ರ. ಈ ಸಮಾಜವನ್ನು ಸುಧಾರಣೆ ಮಾಡಬೇಕು, ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಕನಸನ್ನು ಕೂಡ ಕಂಡಿದ್ರು. ಆದರೆ ಅವರು ಹಿಡಿದಿದ್ದಂತಹ ದಾರಿ ಹಿಂಸಾತ್ಮಕ ದಾರಿ. ಸೊ ಹಾಗಾಗಿ ಆ ಹಿಂಸಾತ್ಮಕ ದಾರಿ ತಪ್ಪು ಅನ್ನುವಂಥ ರೀತಿಯಲ್ಲಿ ನಮ್ಮ ಸಂವಿಧಾನ ಕೂಡ ಹೇಳುವಂಥದ್ದು. ಆಡಳಿತ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ನಕ್ಸಲರು ಯಾಕೆ ಆಗ್ತಾರೆ ಅನ್ನುವಂಥ ವಿಚಾರದಲ್ಲಿ ಯೋಚನೆಯನ್ನು ಕೂಡ ಮಾಡಬೇಕು ಸರ್ಕಾರ. ಯಾಕೆ ನಕ್ಸಲರು ಆಗ್ತಾರೆ, ಅವರ ಮನ ಪರಿವರ್ತನೆ ಯಾಕೆ ಈ ಸರ್ಕಾರಕ್ಕೆ ಮಾಡಬಾರ್ದು, ಅವರ ಬೇಡಿಕೆಗಳು ಏನಿದೆ ಅದನ್ನು ಯಾಕೆ ಈಡೇರಿಸಬಾರ್ದು ಈ ಸರ್ಕಾರಕ್ಕೆ? ಒಬ್ಬ ನಕ್ಸಲ್ ಆಗ್ತಾನೆ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ನಕ್ಸಲ್ ಆಗ್ತಾನೆ? ಸೊ ಈಗ ಈ ವಿಕ್ರಮ್ ಗೌಡರ ಮೃತದೇಹ ಬೂದಿಯಾಗಿರುವಂಥದ್ದು, ಉಳಿದಿರುವಂಥದ್ದು ಬರೀ ಬೂದಿ ಮಾತ್ರ. 20 ವರ್ಷದಿಂದ ನಿರಂತರವಾಗಿ ವಿಕ್ರಮ್ ಗೌಡ ಬೇಕು ಅನ್ನುವಂಥ ವಿಚಾರದಲ್ಲಿ ಪೊಲೀಸರು ಆಗಿರ್ಬೋದು, ಆಂಟಿ ನಕ್ಸಲ್ ಟೀಮ್ ಕೂಡ ಆಗಿರ್ಬೋದು ಕಾರ್ಯಾಚರಣೆಯನ್ನು ನಡೆಸ್ತಾ ಇತ್ತು. ಸೊ 2024ರಲ್ಲಿ ವಿಕ್ರಮ್ ಗೌಡ ಕೂಡ ಪೊಲೀಸರ ಎನ್ಕೌಂಟರ್ಗೆ ಬಲಿಯಾಗಿರುವಂಥದ್ದು. ಈ ತೋಟ ನಿಮಗೆ ಏನು ಕಾಣ್ತಾ ಇದೆ, ಈ ತೋಟ ಕೂಡ ವಿಕ್ರಮ್ ಗೌಡನೇ ಮಾಡಿರುವಂಥ ತೋಟ. ತನ್ನ ಮನೆಯನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ತನ್ನ ತಂಗಿ ತಾಯಿಯನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ತಂಗಿಗೂ ಕೂಡ ಮದುವೆ ಮಾಡಿದ್ದು ಈ ವಿಕ್ರಮ್ ಗೌಡನೇ ಅನ್ನುವಂಥ ವಿಚಾರದಲ್ಲೂ ನಾವು ಕೇಳ್ಪಟ್ವಿ. ಸೊ ಈ ತೋಟ ಮಾಡಿ ಒಂದಷ್ಟು ಜೀವನ ಕಳೀತಾ ಇದ್ದ, ಈ ತೋಟದಲ್ಲೇ ಇದ್ದ ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ನೇಬರ್ಸ್ ಕೂಡ ಹೇಳುವಂಥದ್ದು. ಅಂತ ಹೇಳಿದ್ರೆ 4ನೇ ಕ್ಲಾಸ್ ಕಲ್ತಿದ್ದಂತಹ ವಿಕ್ರಂ ಗೌಡ ನಂತರದಲ್ಲಿ ಹೋಟೆಲ್ ಒಂದರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದ ವಿಕ್ರಂ ಗೌಡ ನಂತರ ತನ್ನ 22ನೇ ವಯಸ್ಸಲ್ಲಿ ಈ ನಕ್ಸಲ್ ಸ್ಕ್ವಾಡ್ ಏನಿದೆ ಅದಕ್ಕೆ ಜಾಯಿನ್ ಆಗ್ತಾನೆ ವಿಕ್ರಂ ಗೌಡ. ಅದಕ್ಕಿಂತ ಮುಂಚೆ ಈ ತೋಟ ಎಲ್ಲ ಮಾಡಿರುವಂಥದ್ದು, ಈ ತೋಟವನ್ನು ನೋಡ್ಕೊಳ್ತಾ ಇದ್ದ, ಇಲ್ಲೇ ಕೆಲಸವನ್ನು ಮಾಡ್ತಾ ಇದ್ದ ವಿಕ್ರಂ ಗೌಡ. ನೇಬರ್ಸ್ ಅವ್ರ ಹತ್ರ ಮಾತಾಡಿದಾಗ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ತುಂಬ ಪಾಪ, ತುಂಬ ಮುಗ್ಧ, ಏನೂ ಗೊತ್ತಾಗ್ತಾ ಇರಲಿಲ್ಲ ಅನ್ನುವಂಥ ವಿಚಾರದಲ್ಲಿ. ಇದೇ ಈ ಕೂಡ್ಲು ಏನಿದೆ ಪ್ಲೇಸ್, ಆ ಕೂಡ್ಲು ಪ್ಲೇಸಲ್ಲಿ ಸಾಧಾರಣ ಒಂದು 20-22 ವರ್ಷದ ಹಿಂದೆ ಪೊಲೀಸರು ಬಂದು ಸರಿಯಾಗಿ ಹೊಡೆದಿದ್ರು ವಿಕ್ರಮ್ ಗೌಡನಿಗೆ. ಅಂತ ಹೇಳಿದ್ರೆ ನೀನು ನಕ್ಸಲ್ ಸ್ಕ್ವಾಡಲ್ಲಿ ಗುರುತಿಸ್ತಿದ್ಯಾ ಅನ್ನುವಂಥ ವಿಚಾರದಲ್ಲಿ ಸರಿಯಾಗಿ ಹಿಗ್ಗ ಮುಗ್ಗ ಹೊಡೆದಿದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಇಲ್ಲಿಯ ಸ್ಥಳೀಯರು ಹೇಳುವಂಥ ಮಾತು. ಸೊ ವಿಕ್ರಮ್ ಗೌಡನನ್ನು ತುಂಬಾ ಹತ್ತಿರದಲ್ಲಿ ನೋಡಿದಂತಹ ಅವರ ಕೂಡ್ಲು ನಿವಾಸಿಯಾಗಿರ್ತಕ್ಕಂತಹ ಸಾಧೂರವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ವಿಕ್ರಮ್ ಗೌಡರನ್ನು ನೀವು ನೋಡಿದ್ರ, ಅವರು ಯಾವ ರೀತಿ ಇದ್ರು ಸರ್?
ಅವರು ಹೀಗೆ ಇದ್ದಿದ್ದಾರೆ.
ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಹೇಗಿದ್ರು ಸರ್? ಎಷ್ಟನೇ ಕ್ಲಾಸ್ ತನಕ ಕಲ್ತಿದ್ರು ವಿಕ್ರಮ್ ಗೌಡರು?
ಅವರು 4ನೇ ಕ್ಲಾಸ್ ಏನೋ ಹೋಗಿದ್ದಾರೆ ಅಂತ.
ಹ್ಮ್
ಅಲ್ಲಿ ಹಾಸ್ಟೆಲಲ್ಲಿ ಹೋಗಿದ್ದವರು.
ಹ್ಮ್ ಎಲ್ಲಿ?
ಹೆಬ್ರಿಯಲ್ಲಿ.
ಹಾಸ್ಟೆಲಲ್ಲಿ ಓದಿದ್ದು ಹೆಬ್ರಿಯಲ್ಲಿ 4ನೇ ಕ್ಲಾಸ್ ತನಕ.
ಹೌದೌದು ಹೌದೌದು.
ನಂತರ ಮನೆಯಲ್ಲಿ ಹೋಟ್ಲಲ್ಲಿ ಏನೋ ಕೆಲಸ ಮಾಡ್ತಾರೆ?
ಮತ್ತು ಮನೆಯಲ್ಲಿ. ಹಾಂ, ಹೋಟ್ಲಲ್ಲಿ ಇದ್ದಿದ್ದಾನೆ.
ಹಾಂ, ಎಷ್ಟು ವರ್ಷ
ಒಂದು 3-4 ವರ್ಷ ಇದ್ದಿದ್ದಾನೆ.
ಹೋಟ್ಲಲ್ಲ?
ಹೌದೌದೌದು.
ಓಕೆ. ನಂತರ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ರು.
ಹೌದೌದು.
ತೋಟವನ್ನೆಟ್ಟಿದ್ದವರೆಯಾ?
ಹೌದೌದು, ತೋಟ ಎಲ್ಲ ಮಾಡಿದ್ದ ಅವನೇ.
ಓ, ತೋಟವನ್ನೆಲ್ಲ.
ಗ್ರೂಪು ಕೆಲಸದಲ್ಲಿ ಈ ಕಲ್ಲುಗಳು ಎಲ್ಲ ಕಟ್ಟಿದ್ದವರೇ. ಕಲ್ಲುಗಳು ಉಂಟಲ್ಲ.
ಹ್ಮ್ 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 ಎಷ್ಟು ಜನ ಮಕ್ಕಳು ವಿಕ್ರಮ್ ಗೌಡ್ರು?
ವಿಕ್ರಮ್ ಗೌಡ್ರಿಗೆ ಮಕ್ಕಳ ಇಲ್ಲ.
ಅಲ್ಲಲ್ಲ, ಅವರ ತಾಯಿಯಂದಿರಿಗೆ ಎಷ್ಟು ಜನ ಮಕ್ಕಳು?
ಹಾಂ, 3 ಜನ ಮಕ್ಕಳು.
3 ಜನ ಮಕ್ಕಳು.
ಒಂದು ಹುಡುಗಿ ಮತ್ತು ಇಬ್ಬರು ಹುಡುಗರು.
ಹ್ಮ್
ವಿಕ್ರಮನ ತಮ್ಮ, ತಂಗಿ.
ಹ್ಮ್ ಹೇಗಿದ್ರು ಮನೆಯಲ್ಲೆಲ್ಲ?
ಮನೆಯಲ್ಲಿ ಹಾಂ ಚೆನ್ನಾಗಿ ಇದ್ದಾರೆ.
ಚೆನ್ನಾಗಿದ್ರಾ? ಹ್ಮ್ ತನ್ನ ತಂಗಿಗೆ ಮದುವೆ ಮಾಡಿದ್ದೆ ಅವರು.
ಹೌದು ಹೌದೌದು, ತಂಗಿಗೆಲ್ಲ ಮದುವೆ ಮಾಡಿದವನೇ.
ಹ್ಮ್ ಈ ತೋಟವನ್ನು ಎಷ್ಟು ವರ್ಷ ಆಯಿತು ಅವರು ಅಂದಾಜು
ಅಂದಾಜು ಸಾಧಾರಣ 20 ವರ್ಷ ಜಾಸ್ತಿ ಆಯಿತು.
ಈ ತೋಟ ಇಟ್ಟು?
ಹೌದೌದು, 20 ವರ್ಷ ಜಾಸ್ತಿ ಆಯಿತು.
ಹ್ಮ್
20
ನಕ್ಸಲ್ ಗ್ರೂಪ್ಗೆ ಸೇರಿ ಎಷ್ಟು ವರ್ಷ ಆಯಿತು?
ಆ್ಯಕ್ಚುಲಿ ಗ್ರೂಪು ಸಾಧಾರಣ 20 ವರ್ಷ ಆಯಿತಾ ಅಂತ.
20 ವರ್ಷ. ಆ ನಕ್ಸಲ್ ಗ್ರೂಪ್ಗೆ ಸೇರಿದ ನಂತರ ಇಲ್ಲಿ ಬರ್ತಾ ಇದ್ರಾ?
ಇಲ್ಲ ಇಲ್ಲ,
ಬರ್ತಾ ಇರಲಿಲ್ಲ.
ನಾನು ನೋಡಲಿಲ್ಲ.
ಹಾಂ, ಕಡೆಯದಾಗಿ ಯಾವಾಗ ನೋಡಿದ್ದು ನೀವು?
ಹ್ಞೂ. ಕಡೆದು ನೋಡಿದ್ದು ಈ ಎತ್ತೇಸಿ.
ಹಾಂ, ಹೆಣವನ್ನೇ ನೋಡುವಂಥ.
<laughs> ಹೌದೌದು, ಅಷ್ಟೊತ್ತಲ್ಲಿ ನೋಡಲೇ ಇಲ್ಲ ಹೋದ ಮೇಲೆ.
ಹಾಂ ಹಾಂ. ಒಂದ್ಸಲ ಪೊಲೀಸರು ಸರಿಯಾಗಿ ಹೊಡೆದಿದ್ರು ಅಂತೇಳಿ ಕೇಳ್ಪಟ್ಟೆ.
ಹಾಂ, ಅದು ಮೊದಲೇ ಫಸ್ಟಿಗೆ.
ಎಂತ? ಹಾಂ, ಸೇರಿದಾಗ,
ಹಾಂ, ಸೇರುವಾಗ.
ನಕ್ಸಲ್ ಪಡೆಗೆ ಸೇರಿದಾಗ.
ಹಾಂ ಹ್ಞೂ, ಹೌದೌದು, ಒಲೆ ಮೇಲೆ.
ಹಾಂ, ಇಲ್ಲಿ ಬಂದು ಹೊಡೆದಿದ್ದಾರಾ? ಎಲ್ಲಿ? ಹಾಂ, ಸರಿ ಹೊಡೆದಿದ್ದಾರಾ?
ಹ್ಞೂ, ಎಷ್ಟು ಜನ, ಸುಮಾರು ಜನ ಇದ್ದಿದ್ದಾರೆ.
ಎಷ್ಟು ಜನ? ಹಾಂ ಹಾಂ ಹಾಂ.
SB ಹೊಡೆದಿದ್ದು. ಹ್ಞೂ.
ಮತ್ತೆ ನೀವೆಲ್ಲ ಹೋದ್ರ ಅಲ್ಲಿಗೆ?
ಹಾಂ, ನಾವೆಲ್ಲ ಹೋಯಿತು.
ಹಾಂ.
ನಾವೆಲ್ಲ ಹೋಗಿ ಕರ್ಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ, ಮತ್ತು ತನಿಖೆ ಬೇಕಾದರೆ ಮಾಡಿ ನೀವು.
ಹ್ಞೂ ಹ್ಞೂ
ಹ್ಞೂ.
ಹ್ಞೂ ಅಂತೇಳಿ.
ಇಲ್ಲಿ ನೀಲೇಗೌಡರು ಇದ್ದರು, ಅವರು ಹೇಳಿದ್ರು ತನಿಖೆ ಮಾಡಿ ಮತ್ತು ಕರ್ಕೊಂಡು ಹೋಗಲಿಕ್ಕೆ ನಾವು ಬಿಡುವುದಿಲ್ಲ ಅಂತ.
ಹ್ಞೂ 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 ಹ್ಞೂ. ಬಿಟ್ಟರೆ ಮತ್ತೆ ಪೊಲೀಸರು?
ಹಾಂ, ಬಿಟ್ಟಿದ್ರು. ಹ್ಞೂ
ಹ್ಞೂ ಹ್ಞೂ ಹ್ಞೂ. ಆನಂತರ ನಿಮಗೆ ವಿಕ್ರಂ ಗೌಡ ಕಾಣಲೇ ಇಲ್ಲ.
ಹ್ಞೂ ಹ್ಞೂ.
ಹ್ಞೂ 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 ಹ್ಞೂ.
ಅದ್ರ ಮೇಲೆ ಸೇರಿದ್ದವನು ನಕ್ಸಲಿ.
ನಕ್ಸಲಿಗೆ ಚೆನ್ನಾಗಿದ್ರು ಇಲ್ಲೆಲ್ಲ, ನಿಮ್ಮ ಹತ್ರ ಎಲ್ಲ ಚೆನ್ನಾಗಿದ್ರು.
ಅದೇ ಅದೇ, ಹೌದೌದು.
ಹ್ಞೂ. ವಿಕ್ರಮ್
ನೀವು ಉಪಕಾರವೂ ಇಲ್ಲ ಉಪದ್ರವೂ ಇಲ್ಲ ಹಾಗೆ.
ಹಾಂ, ಉಪಕಾರವಿಲ್ಲ ಉಪದ್ರವಿಲ್ಲ, ಅವರಷ್ಟಕ್ಕೆ ಅವರಾಗಿರ್ತಾರೆ.
ಅದೇ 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 ಅದೇ.
ವಿಕ್ರಂ ಗೌಡರ ಮನೆ ಅಂತೇಳಿದ್ರೆ ಹೊಸದಾಗಿ ನಿರ್ಮಾಣವಾಗ್ತಾ ಇರುವಂತಹ ವಿಕ್ರಂ ಗೌಡರ ಮನೆ. ಇದರ ಎದುರುಗಡೆ ಇರುವಂತಹ ತೋಟವನ್ನು ವಿಕ್ರಂ ಗೌಡರು 20 ವರ್ಷದ ಹಿಂದೆ ಮಾಡಿರುವಂತಹ ತೋಟ ಅದು. ಸೊ ಹಾಗಾಗಿ ಮೊದಲು ಫಸ್ಟಿಗೆ ವಿಕ್ರಂ ಗೌಡ ಈ ಮನೆಯನ್ನು ಮಾಡಿದ್ರು. ಆದರೆ ಅವರ ತಂಗಿಯ ಗಂಡ ಈ ಮನೆಯನ್ನು ಅಂತ ಹೇಳಿದ್ರೆ ಈ ಮನೆಯನ್ನು ಒಡೆದು ಒಂದು ಹೊಸ ಮನೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಅವರ ತಂಗಿಯ ಗಂಡ ಕಟ್ಟಿರುವಂಥ ಮನೆ ಇದು. ಸೊ ಇದು ಮುಂಚೆ ವಿಕ್ರಂ ಗೌಡ ಇಲ್ಲೇ ವಾಸ ಮಾಡ್ತಾ ಇದ್ರು. ಸೊ ಈ ಹೊಸ ಮನೆಯಾದಾಗ ವಿಕ್ರಂ ಗೌಡ ಇಲ್ಲಿ ಬರಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ಸ್ಥಳೀಯರು ಮಾತಾಡ್ತಾ ಇರುವಂಥದ್ದು. ಆ ತೋಟ ಏನು ಕಾಣ್ತಾ ಇದೆ ಅದು ಕೂಡ ವಿಕ್ರಂ ಗೌಡನೇ ಮಾಡಿರುವಂಥದ್ದು ಅಂತ ಹೇಳಿದ್ರೆ 4ನೇ ವರ್ಷದಲ್ಲಿ ಸ್ಕೂಲ್ ಬಿಟ್ಟಂತಹ ವಿಕ್ರಂ ಗೌಡ ನಂತರದ ದಿನಗಳಲ್ಲಿ ಒಂದು ಹೋಟೆಲಲ್ಲಿ ಕೆಲಸವನ್ನು ಕೂಡ ಮಾಡಿಕೊಂಡು ಇರ್ತಾರೆ. ಆ ನಂತರದಲ್ಲಿ ಬಂದು ಮನೆಯತ್ರ ತೋಟ ಇಟ್ಟು ಸೊ ಇಲ್ಲಿಯೇ ಕೃಷಿ ಮಾಡ್ತಾ ಬಾಳಿ ಬದುಕ್ತಾ ಇದ್ರು ವಿಕ್ರಂ ಗೌಡ. ನಂತರದ ದಿನಗಳಲ್ಲಿ ಈ ಆಡಳಿತ ಸರಿ ಇಲ್ಲ ಅನ್ನುವಂಥ ವಿಚಾರವನ್ನು ತಿಳ್ಕೊಂಡು ಏನೋ ಹಿಂಸೆ ಆಯಿತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಕ್ಸಲ್ ಗ್ಯಾಂಗ್ಗೆ ಸೇರಿರುವಂತಹ ವಿಕ್ರಂ ಗೌಡ. ವಿಕ್ರಂ ಗೌಡರವರ ಮಾವ ಕರಿಯಾಗೌಡರು ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿದ್ರೆ ವಿಕ್ರಂ ಗೌಡರ ಮನೆ ಏನಿದೆ ಅದರ ಪಕ್ಕದಲ್ಲೇ ಇರುವಂಥವರು ಇವರು. ಸರ್, ಹೇಗಿದ್ರು ವಿಕ್ರಂ ಗೌಡರು ಸಣ್ಣ ವಯಸ್ಸಲ್ಲಿ?
ಸಣ್ಣ ವಯಸ್ಸಿನಲ್ಲಿ ಏನು ಇಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದ ಅವಾಗ ಸಣ್ಣ ವಯಸ್ಸಿನಲ್ಲಿ.
ಹ್ಮ್ ಹ್ಮ್. ಏನು ಕೆಲಸ ಮಾಡ್ತಾ ಇದ್ರು?
ಕೆಲಸ ಇದೆ, ಅಡಿಕೆ ಸಸಿ ಮತ್ತು ಸ್ವಲ್ಪ ಗ್ರೂಪ್ನಲ್ಲಿ ಎಲ್ಲ ಕೆಲಸ ಮಾಡ್ತಿದ್ರು ಅವಾಗ.
ಕಲ್ಲು ಎಲ್ಲ ಗ್ರೂಪ್ ಎಲ್ಲ ಇದ್ದಿದ್ದು
ಹ್ಮ್
ಮತ್ತು ಒಂದು ಸ್ವಲ್ಪ ಗೆದ್ದೆ ಕೊಟ್ಟಿದೆ, ಅದನ್ನೆಲ್ಲ ಮಾಡ್ತಿದ್ದ.
ಹ್ಮ್ ಹ್ಮ್
ಮತ್ತು ಹೀಗೆ ಮನೆಗಡೆ ಅಲ್ಲಿ ಇಲ್ಲೆಲ್ಲ ಓಡಾಡಿ ಮತ್ತು ಪಗಾರ ಪಗಾರ ಕೆಲಸಕ್ಕೆಲ್ಲ ಹೋಗ್ತಿದ್ದ,
ಹ್ಮ್ ಕೂಲಿ ಕೆಲಸ.
ಕೂಲಿ ಕೆಲಸಕ್ಕೆ.
ಹ್ಮ್
ಮತ್ತು ಇಲ್ಲಿ ಹೆಬ್ರಿ ಗಿಬ್ರಿ ಎಲ್ಲ ಹೋದರೆ ಹೀಗೆ ಕುಶಾಲ ಎಲ್ಲ ಮಾತಾಡಿ ಬರುವಾಗ ಸ್ವಲ್ಪ ಇದಾಗ್ತಿತ್ತು.
ಹ್ಮ್
ಮತ್ತು ಮನೆಯಲ್ಲೇ ಇರ್ತಿದ್ದ, ಎಲ್ಲಿಗೆ ಹೋಗ್ತಿರಲಿಲ್ಲ.
ಸಣ್ಣ ವಯಸ್ಸಲ್ಲಿ ಅಲ್ಲ?
ಸಣ್ಣ ವಯಸ್ಸಲ್ಲಿ.
ಹ್ಮ್
ಈಗ ಕೆಲಸಕ್ಕೆ ಇಲ್ಲಿ ನಮ್ಮ ಮನೆಗೆ ಬರ್ತಿದ್ದ.
ಓ ಹೌದಾ?
ಅಲ್ಲಿ ಬೇರೆ ಹೋದ ಮೇಲೆ ಇಲ್ಲಿಗೂ ಬರ್ತಿದ್ದ, ನಮ್ಮ ಮನೆಗೂ ಕೆಲಸಕ್ಕೆ ಬರ್ತಿದ್ದ.
ಹ್ಮ್ ಹ್ಮ್
ನಾವು ಅಲ್ಲಿಗೆ ಹೋಗ್ತಿತ್ತು. ಅದ್ರ ಮೇಲೆ ಎಂತಾಯ್ತಾ ಯಾರಿಗೆ ಗೊತ್ತು, ಮನೆಯಲ್ಲಿ ಕೆಲಸ ಮಾಡ್ತಿದ್ದ.
ಹ್ಮ್
ನಮಗೆ ಅವ ಹೋಗಿದ್ದೇ ಗೊತ್ತಿಲ್ಲ.
ಹಾಂ ಹ್ಮ್
ಈ ಧರ್ಮಸ್ಥಳ ಯೋಜನೆಯಲ್ಲಿ ಕೆಲಸ ಮಾಡ್ತಿದ್ರು ಅವಾಗೆಲ್ಲ ಒಟ್ಟಿಗೆ.
ಹ್ಮ್ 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 ಹ್ಮ್
ಇಲ್ಲಿ ಗುರ್ಪು ಅಂತ, ಇಲ್ಲಿ ಒಂದು ದಿವಸ ನನ್ನ ಮನೆಯಲ್ಲಿ, ಒಂದು ದಿವಸ ಅವ್ರ ಮನೆಯಲ್ಲಿ,
ಹ್ಮ್
ಒಂದೊಂದು ವಾರಕ್ಕೆ ಒಬ್ಬರೊಬ್ಬರ ಮನೆ.
ಹೀಗೆ. ಹೌದು, ಒಂದೊಂದು ಮನೆಯಲ್ಲೆಲ್ಲ ಮಾಡ್ತಿದ್ದರು. ಮತ್ತು ಹೀಗೇ ಇದ್ದ ಮನೆಯಲ್ಲಿ ಇದ್ದ. ಮತ್ತು ಒಂದು ದಿವಸ ಎಲ್ಲ ಘಟ್ಟದ ಮೇಲೆ ಎಲ್ಲ ಹೋಗಿದ್ದನಂತೆ.
ಹ್ಮ್
ಅಲ್ಲಿ ಒಂದು ಎರಡು ದಿವಸ ಇದ್ದ. ಮತ್ತು ಮತ್ತೆ ಮನೆಗೆ ಬಂದಿದ್ದ. ಮನೆಗೆ ಬಂದು ಮನೆಯಲ್ಲಿ ಇದ್ದಿದ್ದ.
ಹ್ಮ್
ಮತ್ತೆ ಏನು ಮಾಡಿದ್ರಂತ ನನಗೆ ಗೊತ್ತಿಲ್ಲ.
ಹ್ಮ್
ಹೌದು, ಮತ್ತು ಮಾಲೆ ಹಾಕಿದ್ದ.
ಹಾಂ, ಮಾಲೆ ಹಾಕಿದ್ದಾನೆ.
ಮಾಲೆ ಹಾಕಿ ಅದರಲ್ಲಿ ಏತು ತಿಂಗಳ
ಹ್ಮ್
ಹ್ಞೂ, 2 ತಿಂಗಳು.
ಅಂತೇಳಿದರೆ ಒಂದು ದಿವಸ ಅವರಿಗೆ ಪೊಲೀಸರು ಕೂಡ ಬಂದು ಸರಿಯಾಗಿ ಹೊಡೆದಿದ್ರು ಅಂತೇಳಿ ಕೇಳ್ಪಟ್ಟೆ ನಾನು. ಆ ಟೈಮಲ್ಲಿ ನಿಮ್ಮ ಹತ್ರ ಪೊಲೀಸರು ಏನಾದರೂ ಹೇಳಿದ್ರಾ?
ಇಲ್ಲ, ನಮ್ಮ ಹತ್ರ ಏನೂ ಹೇಳಲಿಲ್ಲ. ಅವರು ಹೊಡೆದಿದ್ದು ನಮಗೆ ಗೊತ್ತಿಲ್ಲ.
ಹಾಂ
ಮತ್ತು ಅದು ಹೊಡೆದಿದ್ದು ಅಲ್ಲಿ, ಇಲ್ಲೇನಲ್ಲ, ಅಲ್ಲಿ ಅಣ್ಣಪ್ಪ ಶೆಟ್ರ ಮನೆ ಉಂಟು
ಹ್ಮ್ ಹ್ಮ್
ಆ ಏರುಂಟಲ್ಲ
ಅಲ್ಲಿ, ಅಲ್ಲಿ ಆ ಏರಿನಲ್ಲಿ ಅಲ್ಲಿ ಹೊಡೆದಿದ್ದು.
ಹ್ಮ್
ಅಲ್ಲಿ ಮೇಲೆ
ಮತ್ತು ನಮ್ಮ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅವ ಹೋಗಿ ಅಲ್ಲಿಗೆ ಹೋಗಿದ್ದು, ಅವರು ಕರ್ಕೊಂಡು ಹೋಗಿದ್ದು ಗೊತ್ತಿಲ್ಲ, ಮನೆಯಿಂದ ಕರ್ಕೊಂಡು ಹೋಗಿದ್ದಂತೆ. ಮತ್ತು ನಮಗೆಲ್ಲ ಹೀಗೆ ಒಬ್ಬರೊಬ್ಬರೇ ಗುರು ಗುರು ಹೇಳ್ತಿದ್ರು, ಅಲ್ಲಿ ಹೊಡಿತಾರೆ ಅವರಿಗೆ. ಮತ್ತು ನಾವು ಎಲ್ಲ ಒಟ್ಟಿಗೆ ಹೆಂಗಸರು ಮಕ್ಕಳು ಎಲ್ಲ ಒಟ್ಟಾಗಿ ಹೋಯಿತು. ಹೋದರೆ ಹೊಡಿಬೇಡಿ ಅಂದರು, ಅವರು ಕೇಳಲಿಲ್ಲ, ಹೊಡೆದ್ರು, ಸರಿ ಹೊಡೆದಿದ್ರು. ಹೊಡೆದರೆ ಅವ ಬೆಳಿ ಇದ್ದ, ಏನು ಒಂದೊಂದು ದಡಕ್ಕೆ ಅಂದರೆ ಇಷ್ಟಿಷ್ಟು ತೋರ ಬಿದ್ದಿದ್ದ ಮೈ ಮೇಲೆ ಎಲ್ಲ ರಕ್ತ ಎಲ್ಲ ಬರ್ತಿತ್ತು.
ರಕ್ತ ರಕ್ತ.
ಮತ್ತು ಅದ್ರ ಮೇಲೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಅವಾಗ, ಆದರೂ ಅವರು ಹೊಡೆದಿರು. ಮತ್ತು ಅವನಿಗೆ ಏನಾಯಿತೋ ಯಾರಿಗೆ ಗೊತ್ತು, ನಮಗೆ ಅದು ಹೇಳಲಿಕ್ಕೆ ಬರುವುದಿಲ್ಲ. ನಮಗೆ ಬೇರೆ ಎಂಥ ವಿಷಯ ನನಗೆ ಗೊತ್ತಿಲ್ಲ.
ಹಾಂ, ನಿಮ್ಮ ಮನೆ ಕಟ್ಟಿದ ಸಮಯದಲ್ಲಿ ಹೋದದ್ದಾ?
ಹೌದೌದು.
ಹಾಂ ಹೌದು, ನಮ್ಮ ಮನೆ ಈ ಮನೆ ಕಟ್ಟಿದ ಸಮಯದಲ್ಲಿ ಹೋಗಿದ್ದು.
ಹ್ಮ್ ಮನೆ ಒಕ್ಕಲಿಗಿದ್ರು.
ಮನೆ ಒಕ್ಲಿಕ್ಕಿದ್ದ.
ಹ್ಮ್ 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 ಏನು ಹೇಳ್ತೀರಾ ಈ ಘಟನೆ ಬಗ್ಗೆ?
ಹ್ಞೂ
ಈ ಆದ ಘಟನೆ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ?
ನಾನು ಹೇಳಿದ್ದೆ ಮತ್ತೆ ಗೊತ್ತಾದ ಮೇಲೆ, ಹಾಗೆಲ್ಲ ಹೋಗಬೇಡ ನೀನು ಸುಮ್ಮನೆ, ಏಕೆ ಮನೆ ಬದುಕೆಲ್ಲ ಉಂಟಲ್ಲ ನಿನಗೆ, ಅವನು ನಿನಗೇನು ಕಮ್ಮಿ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಇನ್ನು ಅದು ಈಗ ಅಡಿಕೆ ಸಸಿ ಎಲ್ಲ ಹಾಕಿದ್ದ, ಇನ್ನು ಅಡಿಕೆ ಆದ ಮೇಲೆ ಏನು ತಾಪತ್ರ ಇಲ್ಲಲ್ಲ, ಮತ್ತೆ ಯಾಕೆ ಇದಕ್ಕೆಲ್ಲ ಹೋಗುವುದು ಅಂತ ಹೇಳಿದ್ದೆ ನಾನು.
ಹ್ಮ್
ಅದ್ರ ಮೇಲೆ ಅವ ಹೋಗಿದ್ದು ಹೋಗಿದ್ದೆ, ಮತ್ತು ನಮಗೆ ಏನು ಸಿಕ್ಕಲಿಲ್ಲ ಅವ. ಮತ್ತೆ ಕಲ್ತಿದ್ದೆ 4ನೇ ಕ್ಲಾಸು.
ಹೋಟ್ಲಲ್ಲೂ ಕೆಲಸ ಮಾಡ್ತಾಯಿದ್ರು.
ಆಮೇಲೆ ಹೋಟ್ಲಲ್ಲಿ ಎಲ್ಲ ಒಂದು ಸ್ವಲ್ಪ ಕೆಲಸ ಮಾಡಿದ ವರ್ಷ.
ಹ್ಮ್ ಆ ಮನೆಯಲ್ಲಿ ಹೇಗಿದ್ರು ತಂದೆ ತಾಯಿ?
ತಂದೆ ತಾಯಿ ಇದ್ದರು. ತಂದೆ ಇಲ್ಲಿ, ತಾಯಿ ತೀರಿ ಒಬ್ಬರು ಮುದುಕ ವೆಂಕಗೌಡರು ಅಂತ.
ಹ್ಮ್ ಹ್ಮ್ ಅವರು 5 ವರ್ಷ ಆಗ ತೀರಿದ್ದ.
ಹ್ಞೂ ಹ್ಞೂ
ಹ್ಮ್ ಒಬ್ಬ ತಾಯಿ ಅಂತ ಕೂಲಿ ಕೆಲಸ ಮಾಡಿ.
ಹೌದು, ಕೂಲಿ ಕೆಲಸನೇ. ಅದು ಮನೆಯಲ್ಲಿಯೂ ಕೆಲಸ ಮಾಡ್ತಿದ್ದರು, ಮತ್ತು ಕೂಲಿ ಕೆಲಸಕ್ಕೂ ಹೋಗ್ತಿದ್ದರು.
ಸೊ ಇದಿಷ್ಟು ವಿಕ್ರಮ್ ಗೌಡರವರ ಮಾವ ಮಾತಾಡಿದಂತಹ ಮಾತು ಅಂತ ಹೇಳಿದರೆ ಕೇಳಿದ್ರಿ. ತನ್ನ ತಾಯಿ ವಿಕ್ರಮ್ ಗೌಡನನ್ನು ಕೂಲಿ ಕೆಲಸ ಮಾಡಿ ತುಂಬ ಕಷ್ಟದಲ್ಲಿ ಸಾಕಿದ್ರು, ಸಲಹಿದ್ರು. ವಿಕ್ರಮ್ ಗೌಡ ಸುಮಾರು 5 ವರ್ಷ ಇರಬೇಕಾದ್ಲೇ ತನ್ನ ತಂದೆಯವರು ಕೂಡ ತೀರಿಕೊಂಡಿದ್ರು. ಸೊ 3 ಮಕ್ಕಳನ್ನು ತುಂಬ ಕಷ್ಟದಲ್ಲಿ ಸಾಕಿದ್ರು ವಿಕ್ರಮ್ ಗೌಡನ ತಾಯಿ. ಸೊ ನಂತರದ ದಿನಗಳಲ್ಲಿ ಒಂದು ತೋಟವನ್ನು ಕೂಡ ಇಡ್ತಾರೆ. ಅನಂತರ ಇಲ್ಲಿ ಆ ಮನೆಯವರು, ನೆರೆಕರೆಯವರು ಮಾತಾಡುವಂಥದ್ದು ಇಷ್ಟೇ. ಒಂದು ದಿವಸ ಸರಿಯಾಗಿ ಪೊಲೀಸರು ಹೊಡೆದಿದ್ರು. ನಕ್ಸಲ್ ಏನೋ ಇದಕ್ಕೆ ಸೇರಿದಾಗ ಅದಕ್ಕೆ ಸೇರಬೇಡ ಅನ್ನುವಂಥ ವಿಚಾರದಲ್ಲೂ ಕೂಡ ವಿಕ್ರಮ್ ಗೌಡನಿಗೆ ಮನೆಯವರು ಕೂಡ ಹೇಳಿದರು, ನೆರೆಕರೆಯವರು ಕೂಡ ಹೇಳಿದರು. ಆದರೆ ವಿಕ್ರಮ್ ಗೌಡ ಅದನ್ನು ಯಾವುದನ್ನೂ ಕೇಳಿಲ್ಲ. ಸೊ ಒಂದು ವೇಳೆ ಅದರಿಂದ ಹೊರಗೆ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಇನ್ನಾದರೂ ಬದುಕಿ ಉಳಿತಾ ಇದ್ರು ವಿಕ್ರಮ್ ಗೌಡರು, ಈ ಮನೆಯಲ್ಲಿ ಇರ್ತಾ ಇದ್ರು, ಈ ತೋಟವನ್ನು ನೋಡಿಕೊಂಡು ಇರ್ತಾ ಇದ್ರು ಅನ್ನುವಂಥ ವಿಚಾರದಲ್ಲಿ. ಅದೇ ರೀತಿ ಪೊಲೀಸರು ಕೂಡ ಹೊಡೆದಾಗ ಒಂದು 20 ವರ್ಷದ ಹಿಂದೆ ಇದೇ ಊರಿನಲ್ಲಿ ಬಂದು ಪೊಲೀಸರು ವಿಕ್ರಮ್ ಗೌಡನಿಗೆ ಹೊಡೆದಿದ್ರು. ಹೊಡೆದಾಗ ಅವರೂ ಕೂಡ ಹೇಳಿದ್ರಂತೆ, ನಿಮಗೆ ಒಂದಷ್ಟು ದುಡ್ಡು ಕೊಡ್ತೀನಿ, ಕಾಸು ಕೊಡ್ತೀನಿ, ದಯಮಾಡಿ ಈ ಸಂಘಟನೆಯನ್ನು ಸೇರಬೇಡ, ನಕ್ಸಲ್ ಆಗಿ ಹೋಗಬೇಡ ಅನ್ನುವಂಥ ವಿಚಾರದಲ್ಲಿ. ಆದರೆ ಅದನ್ನು ಕೂಡ ಲೆಕ್ಕಿಸಿಲ್ಲ ವಿಕ್ರಮ್ ಗೌಡ. ನಂತರದ ದಿನಗಳಲ್ಲಿ, ಈಗ ಕಡೆಯ ದಿನಗಳಲ್ಲೂ ಕೂಡ ಪೊಲೀಸರು ಸರೆಂಡರ್ ಆಗಿ ನಿಮಗೆ ದುಡ್ಡು ಕೊಡ್ತೀವಿ ಅನ್ನುವಂಥ ವಿಚಾರದಲ್ಲಿ ಹೇಳಿದರು. ಅದನ್ನು ಕೂಡ ಲೆಕ್ಕಿಸಿಲ್ಲ ಈ ವಿಕ್ರಮ್ ಗೌಡ. ಸೊ ಈಗ 4 ಜನರಿಗೋಸ್ಕರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸರ್ಕಾರಕ್ಕೂ ನಾನು ಮನವಿ ಮಾಡುವಂಥದ್ದು, ಇವರನ್ನು ಕೂಡ ಎನ್ಕೌಂಟ್ರ್ ಮಾಡಬೇಡಿ, ಮುಖ್ಯ ವಾಹಿನಿಗೆ ತನ್ನಿ, ಇವರನ್ನು ಚೇಂಜ್ ಮಾಡಿ. ಚೇಂಜ್ ಮಾಡಿದಾಗ 4 ಜನರಿಗೂ ಕೂಡ ಗೊತ್ತಾಗುತ್ತೆ ನಾವು ಇನ್ನು ನಕ್ಸಲರಾಗುವಂಥದ್ದು ಬೇಡ ಅಂತೇಳಿ. ನಕ್ಸಲೇಟ್ ಇವರ ಉದ್ಯೋಗ ಅಲ್ಲ ರೀ, ಕೃಷಿ ಇತ್ತು, ಮತ್ತೊಂದಿತ್ತು, ಚೆನ್ನಾಗಿ ದುಡಿಬೋದಿತ್ತು, ಅವರ ಜೀವನ ಖಂಡಿತವಾಗ್ಲೂ ಚೆನ್ನಾಗಿ ಹೋಗ್ತಾ ಇತ್ತು, ಖಂಡಿತ ಹೋಗ್ತಾ ಇತ್ತು, ಒಂದಷ್ಟು ಅಡಿಕೆ ತೋಟ ಇತ್ತು, ಎಲ್ಲನೂ ಇತ್ತು. ಆದರೆ ನಕ್ಸಲೇಟ್ ಇವರ ಉದ್ಯೋಗ ಅಲ್ಲ. ಇವರ ಉದ್ಯೋಗ ನಕ್ಸಲೇಟ್ ಆಗೋಕೆ ಕಾರಣ ಯಾರು? ಈ ಆಡಳಿತ ವ್ಯವಸ್ಥೆ ಸರಿ ಇಲ್ಲ.
ಅದನ್ನು ಸಮಾಜವನ್ನು ಸರಿ ಮಾಡಬೇಕು. ನಾವು ಈ ರೀತಿ ಇದ್ದರೆ ಸಮಾಜ ಸರಿಯಾಗೋದಿಲ್ಲ, ಈ ಆಡಳಿತ ವ್ಯವಸ್ಥೆ ಸರಿಯಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಡಿಸೈಡ್ ಮಾಡಿ ಈ ರೀತಿ ಆಗಿರುವಂಥದ್ದು ಈ ವಿಕ್ರಂ ಗೌಡ ಅಥವಾ ನಕ್ಸಲೇಟರ್ ಆಗುವಂಥ ಮುಖ್ಯ ಕಾರಣನೇ ಇದು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಒಂದಷ್ಟು ಸಾಮಾಜಿಕ ಚಿಂತನೆ ಇರುತ್ತೆ ಇವರಿಗೆ, ಈ ರೀತಿ ಆಗಬೇಕು, ಈ ರೀತಿ ಇರಬೇಕು ಅಂತೇಳಿ. ಆ ಚಿಂತನೆ ಈ ಆಡಳಿತದಲ್ಲಿ ಸರಿಯಾಗದೆ ಇದ್ದಾಗ ಇದೆಲ್ಲ ಆಗುವಂಥ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ನಾವೆಲ್ಲರೂ ಹೇಳ್ತೀವಿ sisters and brothers, we are sisters and brothers ಅಂತೇಳಿ. ಎಲ್ಲಿದೆ ಹಾಗಾದರೆ? ಯಾವ ರೀತಿ ಟ್ರೀಟ್ ಮಾಡ್ತಾ ಇದೆ? ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ ಥರ ನೋಡ್ತಾ ಇದ್ವಾ? ಯಾರಿಗೆ ಯಾವ ರೀತಿಯೆಲ್ಲ ಫೆಸಿಲಿಟಿಯನ್ನು ನಾವು ಕೊಡ್ತಾ ಇದ್ವಿ ಅನ್ನುವಂಥ ವಿಚಾರದಲ್ಲಿ ನೀವು ಯೋಚನೆ ಮಾಡಿ. ಈ ರಾಜಕೀಯದವರು ಕೂಡ ಅಷ್ಟೇ, ಕಮ್ಯುನಿಸ್ಟ್, ನಕ್ಸಲರು, ಮತ್ತೊಂದು ಮಗದೊಂದು ಅನ್ನುವಂಥ ವಿಚಾರದಲ್ಲಿ ಪಟ್ಟ ಕಟ್ತಾರೆ, ಎಲ್ಲನೂ ಹೇಳ್ತಾರೆ. ಆದರೆ ಇವರನ್ನು ಮುಖ್ಯ ವಾಹಿನಿಗೆ ತಂದು ಸರಿ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಇವರ ತೊಂದರೆ ಏನು, ಇವರ ಬೇಡಿಕೆ ಏನು, ಇವರ ಸಾಮಾಜಿಕ ಚಿಂತನೆ ಏನು ಅನ್ನುವಂಥ ವಿಚಾರದಲ್ಲಿ ಕೇಳೋರು ಯಾರೂ ಇಲ್ಲ. ಆಗ ಇವರು ಈ ರೀತಿ ಆಗುವಂಥದ್ದು. ಇನ್ನು 4 ಜನ ಇದ್ದಾರೆ, ಖಂಡಿತವಾಗಲೂ ಅವರನ್ನು ಮುಖ್ಯವಾಹಿನಿಗೆ ತಂದು ಅವರ ಸಾಮಾಜಿಕ ಚಿಂತನೆ ಯಾವ ರೀತಿ ಇದೆ, ಅವರ ಬೇಡಿಕೆ ಏನು, ಅದನ್ನೆಲ್ಲ ಸರಿ ಮಾಡಿ ಒಂದು ಮನುಷ್ಯರನ್ನಾಗಿ ಮಾಡಿ. ನಕ್ಸಲ್ ಅನ್ನುವಂಥದ್ದು ಇವರ ಉದ್ಯೋಗ ಅಲ್ಲ. ಏನು ಲಾಭ ಇದೆ ನಕ್ಸಲೇಟ್ ಆದರೆ? ಏನು ಲಾಭ ಇದೆ? ಪ್ರಾಣ ಹೋಗುತ್ತೆ ಅಂತೇಳಿ ಗೊತ್ತೇ ಇದೆ ರೀ. ದುಡ್ಡಿಲ್ಲ, ಸಂಬಳ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ಇಲ್ಲಿ ಕೃಷಿ ಮಾಡಿದ್ರು ಚೆನ್ನಾಗಿ ದುಡಿಬೋದಿತ್ತು. ಕಾಡು ಕಾಡು ತಿರುಗಿ ಎಲ್ಲೆಲ್ಲೂ ತಿರುಗಿ ಕಷ್ಟಪಟ್ಟು ಮಾಡಬೇಕಾದು ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಅವರ ಚಿಂತನೆನೇ ಬೇರೆ ರೀತಿಯಾಗಿರುತ್ತೆ. ಆ ಚಿಂತನೆ ಏನು, ಅದಕ್ಕೆ ಯಾವ ರೀತಿ ಸರ್ಕಾರ ಸ್ಪಂದಿಸಬೇಕು ಅನ್ನುವಂಥ ವಿಚಾರದಲ್ಲಿ ಸ್ಪಂದಿಸಿದರೆ ಎಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ.